ವೆರಿಕೋಸ್ ವೇನ್ಸ್ ಅಂದ್ರೆ ಏನಂತ ಹೇಳಿದ್ರಿ, ಹಾಗೆ ಅದ್ರ ಗುಣಲಕ್ಷಣ ಗುಣ ತಿಳಿಸ್ಕೊಟ್ರಿ. ಈಗ ವೆರಿಕೋಸ್ ವೇನ್ಸ್ ಅಲ್ಲಿ ಏನಾದರೂ ಟೈಪ್ಸ್ ಅನ್ನೋದಿದೆಯಾ? ಇರೋದಾದ್ರೆ ಯಾವ್ದೆಲ್ಲ ಟೈಪ್ಸ್ ಇದೆ ಅಂತ?
ಸೊ ವೆರಿಕೋಸ್ ವೇನ್ಸಲ್ಲಿ ನಾವು ಸ್ಟೇಜಸ್ನ ನೋಡ್ತೀವಿ. ಸೊ ವೆರಿಕೋಸ್ ವೇನ್ಸ್ ಇನಿಷಿಯಲ್ ಆಗಿ ಸ್ಪೈಡರ್ ವೇನ್ಸ್ ಅಥವಾ ವೆಬ್ ಫಾರ್ಮೇಷನ್ ಥರ ಕಾಣಿಸುತ್ತೆ ಮೋಸ್ಟ್ ಆಫ್ the ಪೀಪಲ್ಸಲ್ಲಿ. So next ಅದು ಗ್ರೇಡ್ ಒನ್ ವೆರಿಕೋಸ್ ವೇನ್ಸ್ ಅಂತ ಹೇಳ್ಬೋದು. So grade one varicose veins ಅಂತ ಹೇಳಿದಾಗ ಮೋಸ್ಟ್ ಆಫ್ the ಕೇಸಸಲ್ಲಿ superficial veins thrombosis ಅಥವಾ ಇನ್ವಾಲ್ವ್ಮೆಂಟ್ ಹೆಚ್ಚಾಗಿರುತ್ತೆ. ಸೊ ಅವ್ರಿಗೆ ಅಲ್ಲಲ್ಲಿ ಒಂದು ಎಂಗಾರ್ಜ್ಡ್ ಆಗಿರೋ ವೇನ್ಸ್ ಕಾಣಿಸ್ಬೋದು ಅಥವಾ ಎಲಾಸ್ಟಿಸಿಟಿ ಲಾಸ್ ಆಗಿ ಉಬ್ಕೊಂಡಿರೋ ಥರ ಕಾಣಿಸ್ಕೊಳ್ಳುವಂಥದ್ದು, ಇದೆಲ್ಲ ಒಂದು ಗ್ರೇಡ್ ಒನ್ ವೆರಿಕೋಸ್ ವೇನ್ಸ್ನಲ್ಲಿ ನಾವು ನೋಡ್ಬೋದು. ಸೊ ಗ್ರೇಡ್ ಒನ್ ಯಾವಾಗ ಅವರು ಟ್ರೀಟ್ ಮಾಡೋದಿಲ್ಲ ಅಥವಾ ಅದ್ರ ಬಗ್ಗೆ ಗಮನ ಹರಿಸೋದಿಲ್ಲ, so that can go for grade two ಅಥವಾ ಸ್ಟೇಜ್ ಟು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. ಸೊ ಇನ್ನು ಸ್ಟೇಜ್ ಟು ವೆರಿಕೋಸ್ ವೇನ್ಸಲ್ಲಿ ಆ ರಕ್ತನಾಳಗಳು ತುಂಬಾ ಒಂದು ಸ್ವೆಲ್ಲಿಂಗ್ ಕಾಣಿಸ್ಕೊಳ್ಳುವಂಥದ್ದು ಇರ್ಬೋದು, ಎಂಗಾರ್ಜ್ಮೆಂಟ್ ಹಾಗೆ ಕಂಟಿನ್ಯೂ ಆಗುವಂಥದ್ದು, ಲೋಯರ್ ಲಿಂಬ್ವರೆಗೂ ಬ್ಲ್ಯಾಕಿಶ್ ಡಿಸ್ಕಲರೇಷನ್ ಅಂತ ಹೇಳ್ತೀವಿ. ಸೊ ಕಲರ್ ಕೂಡ ಚೇಂಜಸ್ ಆಗುವಂಥದ್ದು. ಸೊ ಯಾವಾಗ ಈ ಸಿಮ್ಟಮ್ಸ್ ಜಾಸ್ತಿ ಆಗ್ತಾ ಹೋಗುತ್ತೋ it can lead to complication ಅಥವಾ ಸ್ಟೇಜ್ ತ್ರೀ ಅಂತ ಹೇಳ್ಬೋದು. ಸೊ ಆಗ ವೆರಿಕೋಸ್ ಎಕ್ಸಿಮಾನ ನೋಡ್ತೀವಿ. ವೆರಿಕೋಸ್ ಎಕ್ಸಿಮಾ ಹೆಚ್ಚಾಗಿ ಇಚಿಂಗ್ ಆಗ್ತಾ ಇರುತ್ತೆ. ಸೊ ವೆರಿಕೋಸ್ ವೇನ್ಸಲ್ಲಿ ಸಮ್ಟೈಮ್ಸ್ ಗಾಯ ಆಗುವಂಥದ್ದು ಇರ್ಬೋದು ಆ್ಯಂಡ್ ಬರ್ನಿಂಗ್ ಸೆನ್ಸೇಷನ್ ಇರ್ಬೋದು. ಸೊ ಈ ಥರ ಸಿಮ್ಟಮ್ಸ್ ಕೆಲವರಲ್ಲಿ ಕಾಣಿಸುತ್ತೆ ಆ್ಯಂಡ್ ಕೆಲವರಲ್ಲಿ ಸಿವಿಯಾರಿಟಿ ಆಫ್ ಪೇಯ್ನ್ ಹೆಚ್ಚಾಗಿರುತ್ತೆ ಆ್ಯಂಡ್ ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಕೂಡ ನೋಡ್ತೀವಿ. ಸಡನ್ನಾಗಿ ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಆದಾಗ so that can open up suddenly ವಾಲ್ವಿಂದ blood outflow ಆಗ್ಬೋದು. ಸೊ ಇದನ್ನು ಸ್ಟಾಪ್ ಮಾಡೋದು ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಸಮ್ಟೈಮ್ಸ್ ಇಮಿಡಿಯೇಟ್ ಸರ್ಜಿಕಲ್ ಪ್ರೊಸೀಜರ್ ಕೂಡ ಬೇಕಾಗುವಂಥದ್ದು. ಸೊ ಯಾವಾಗ ವೆರಿಕೋಸ್ ವೇನ್ಸ್ ಲೈಕ್ ಇಂಟರ್ನಲಿ ಕೂಡ ಅವ್ರಿಗೆ ಚೇಂಜಸ್ ಆಗ್ತಾ ಹೋಗುತ್ತೋ, ಲೈಕ್ ಥ್ರೊಂಬೋಫ್ಲೆಬೈಟಿಸ್ ಇರ್ಬೋದು, ಎಂಬಾಲಿಟಿಕ್ ಚೇಂಜಸ್ ಇರ್ಬೋದು. ಸೊ ಈ ಚೇಂಜಸ್ ಜಾಸ್ತಿ ಆದಾಗ so the clots can travel inside ಅಂತಲೇ ಹೇಳ್ಬೋದು. ಸೊ ಇದು ಸೀರಿಯಸ್ ಕಾಂಪ್ಲಿಕೇಶನ್ಸ್ನ ಕೂಡ ಉಂಟು ಮಾಡ್ಬೋದು if it is neglected ಅಂತ.
ಇನ್ನು ವೆರಿಕೋಸ್ ವೇನ್ಸ್ಗೆ ಏನೆಲ್ಲ ಕಾರಣಗಳು ಅಂತ, ವೆರಿಕೋಸ್ ವೇನ್ಸ್ನ ಪ್ರಮುಖ ಕಾರಣಗಳಾದ್ರೂ ಯಾವುದು ಅಂತ?
ಸೊ ಈಗ varicose veins nowadays we seen young age also due to ಒಂದು ವೇರ್ ಅಂಡ್ ಟೇರ್ ಆಗಿರ್ಬೋದು. ಸೊ ಎಸ್ಪೆಷಲಿ ಸ್ಪೋರ್ಟ್ ಪರ್ಸನ್ ಇದ್ದಾಗ ಸೊ ಅವರಲ್ಲಿ ಹೆಚ್ಚಾಗಿ ನಾವು ನೋಡ್ತೀವಿ. ವಿಗರಸ್ ಆ್ಯಕ್ಟಿವಿಟಿಯಿಂದ ಇರ್ಬೋದು ಅಥವಾ ಮೋರ್ ಯೂಸೇಜಿಂದ ಕೂಡ ಅಥ್ಲೆಟ್ಸಲ್ಲಿ ನೋಡ್ಬೋದು. ಸೊ ಹೆಚ್ಚಾಗಿ ನಿಂತ್ಕೊಂಡಿರೋರಲ್ಲಿ ಈಗ more than eight to ten hours per day ನಿಂತ್ಕೊಂಡು ವರ್ಕ್ ಮಾಡ್ತಾರೆ. ಸೊ ಅವರಲ್ಲಿ ಆ್ಯಸ್ ಎ ಆಕ್ಯುಪೇಷನಲ್ ಡಿಸಾರ್ಡರ್ ಈ ವೆರಿಕೋಸ್ ವೇನ್ಸ್ನ ನೋಡುವಂಥದ್ದು. ಸೊ ಇನ್ನು ಕೆಲವರಲ್ಲಿ ಡ್ಯೂ ಟು ಹ್ಯಾಬಿಟ್ಸ್ ಅಂತ ಹೇಳಿದೆ. So smoking which is directly related ಅಂತ. ಸೊ ಯಾವಾಗ ಸಿಗಾರ್ ಸ್ಮೋಕಿಂಗ್ ಇರುತ್ತೋ ಅಥವಾ tobacco chewing in any form, so ಅವರಲ್ಲಿ ಕೂಡ ರಕ್ತನಾಳಗಳು ಬ್ಲಾಕೇಜ್ ಆಗ್ತಾ ಬರುತ್ತೆ.
So that can lead to more of varicose veins and complications early ಆಗಿ ನಾವು ನೋಡ್ಬೋದು, like D V T, deep vein thrombosis ಕೂಡ ಸೊ ಅವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು ಅಂತ. ಸೊ ಇನ್ನು lack of fiber item in the diet ಅಂತ ಹೇಳ್ಬೋದು. ಸೊ ಯಾವಾಗ ಅವರ ಒಂದು ಆಹಾರ ಶೈಲಿಯಲ್ಲಿ ಹೆಚ್ಚಾಗಿ ವೆಜಿಟೇಬಲ್ಸ್ ಇರೋದಿಲ್ಲ and more of fast food items ಇರ್ಬೋದು, ಸ್ಟಾರ್ಚ್ ಬೇಸ್ಡ್, ಮೈದಾ ಬೇಸ್ಡ್ ಫುಡ್ನ ಹೆಚ್ಚಾಗಿ ಸೇವಿಸ್ತಾ ಇದ್ದಾಗ ಸೊ ಅವರ ಒಂದು ದೇಹದ ತೂಕ ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ಫೈಬರ್ ಐಟಮ್ಸ್ ಕಮ್ಮಿ ಇದ್ದು more intake of salt, so that can also lead to varicose veins ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.